Guys, ನಮ್ಮ ಅಜ್ಜಿ ಇವಾಗ ಒಂದು ಡ್ಯಾನ್ಸ್ ಮಾಡುತ್ತೆ.
ಏ ಹೋಗ್ ಕೆಲ್ಸ ಮಾಡೋಗು.
ಮಾಡು. ಮುಂಚೆ ನನ್ನ ಜೊತೆ ವಿಡಿಯೋ ಮಾಡ್ತಿದ್ದರು ಹರೀಶ್ ಬ್ರೋ ಅಂತ. ತುಂಬಾ ದಿನ ಆಯ್ತು ಇವ್ರು ಸಿಕ್ಕಿ, ಇವತ್ತು ಸಿಕ್ಕಿದ್ದಾರೆ. ಆರ್ ಎಕ್ಸ್ ಗಾಡಿ ತಗೊಂಡವನೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆರ್ ಎಕ್ಸ್ ಗಾಡಿ ಅಂದ್ರೆ. ಆರ್ ಎಕ್ಸ್ ಗಾಡಿ ಬಗ್ಗೆ ಒಂದು ವಿಡಿಯೋನು ಮಾಡ್ತೀನಿ. ಇವಾಗ ನಾನು ಎಲ್ಲಿದ್ದೀನಪ್ಪ ಅಂತಂದ್ರೆ ಯಶವಂತಪುರ ಮೆಟ್ರೋ ಸ್ಟೇಷನ್ ಆಪೋಸಿಟ್ ಬಂದ್ರೆ ರೈಲ್ವೆ ಸ್ಟೇಷನ್. ಏನೋ ಮಚ್ಚ ಹಿಂಗ್ ಬಂದ್ಬಿಟ್ಟೆ. ಈ ಒಂದು ಆರ್ ಎಕ್ಸ್ ನ ಬೆಲೆ
ಫೋನ್ಗಿಂತ ಜಾಸ್ತಿ ಆರ್ ಎಕ್ಸ್.
ನೀವೀಗ ಇದು ಪ್ರಮೋಷನ್ ಎಲ್ಲ ಮಾಡಿದಿರ ಗೊತ್ತಾ, ಬಟ್ಟೆ ಅಂಗಡಿದು, ಈ ಅಮುಕು ಡುಮುಕು ಅನ್ಕೊಂಡು ಅಮುಕು ಡುಮುಕು ಅನ್ಕೊಂಡು
ಬ್ರೋ ಬ್ರೋ ತಲೆಗೆ ಹಾಕ್ಬೇಡ್ರಿ, ಆರಾಮಾಗಿ ಏನಿದೆ ಕೆಲಸ ಮಾಡ್ರಿ, ಪ್ರಮೋಷನ್ ಎಲ್ಲ ಮಾಡಲ್ಲ ನಾನು.
ಬ್ರೋ ಮಾಡಿದಿರಲ್ಲ ಬ್ರೋ ಈ ಇದು ಅಮುಕು ಡುಮುಕು ಅನ್ಕೊಂಡು ನಿತಿನ. So hello fam, welcome back to my new vlog.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
Vlog ಏನಪ್ಪ ಅಂತ ಅಂದರೆ ನೀವು ತಮ್ಮನೇಲಿ ನೋಡಿರ್ತೀರ, ನಾನು ನೆಕ್ಸ್ಟ್ ಹೇಳೋದೇನು ಬೇಕಾಗಿಲ್ಲ. ಆ್ಯಕ್ಚುಲಿ ನಮ್ಮ ನಿತಿನ ಹೊಸ ಆರ್ ಎಕ್ಸ್ ಗಾಡಿನ ತೊಗೊಂಡಿದ್ದಾನೆ, ಅದನ್ನು ನೋಡೋದಕ್ಕೋಸ್ಕರನೇ ಎಲ್ಲಿಂದ ಆಮೇಲೆ ಒಂದು ಪ್ರಮೋಷನ್ ಕೂಡ ಐತೆ. ಪ್ರಮೋಷನ್ ಮುಗಿಸ್ಕೊಂಡು ಗಾಡಿನೂ ನೋಡ್ಕೊಂಡು ಬರೋಣ ಅಂತ ನಾನು ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗ್ತಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮನೆಯಿಂದ. ನಮ್ಮ ಮನೇಲಿ ಯಾರಿದ್ದಾರಪ್ಪ ಅಂತಂದರೆ, ನಮ್ಮ ಜೊತೆ ಯಾರಿದ್ದಾರಪ್ಪ ಅಂತಂದರೆ ನಮ್ಮ ಅಜ್ಜಿ. ಅವ ಆಯ್ ಮಾಡವ,
ಹಾಯ್.
ಹಲೋ ಅನ್ನು,
ಹಲೋ
ಮಾತಾಡ್ಸೋ.
ಹಲೋ, ಯಾರನ್ನ?
ಹಾ ಮಾತಾಡ್ಸು ಜನನ.
ಹಲೋ, ಚೆನ್ನಾಗಿದ್ದೀರಾ? ಆರೋಗ್ಯ ಚೆನ್ನಾಗಿದ್ದೀರಾ?
ಆಮೇಲೆ ಗೈಸ್, ನಮ್ಮ ಅಜ್ಜಿ ಇವಾಗ ಒಂದು ಡ್ಯಾನ್ಸ್ ಮಾಡ್ತಾಳೆ. ಇವಳು ನನ್ನ ತಂಗಿ ವರ್ಷ ಗೌಡ, ನೋಡಿರ್ತೀರಾ ವ್ಲಾಗ್ ಅಲ್ಲಿ, ಬರ್ಡೇ ವ್ಲಾಗ್ ಅಲ್ಲಿ ನೋಡಿರ್ತೀರಾ.
ಏ ಮಾಡಿ.
ಬಾರೆ ವರ್ಷ, ಬಾರೆ ವರ್ಷ.
ಅಲ್ಲಿ
ಓ ಗೈಸ್, ನಮ್ಮ ಅಜ್ಜಿ ಇವಾಗ ಒಂದು ಡ್ಯಾನ್ಸ್ ಮಾಡುತ್ತೆ.
ಏ ಹೋಗ್ ಕೆಲ್ಸ ಮಾಡೋಗು.
ಮಾಡು ಮಾಡು
ಏ ಹೋಗ್ ಕೆಲ್ಸ ಮಾಡೋಗು.
ಮಾಡ್ತಾಳೆ ಈಗ ನಮ್ಮ ಅಜ್ಜಿ ಒಂದು ಡ್ಯಾನ್ಸ್ ಮಾಡುತ್ತೆ.
ಮಾಡಿದ್ನಲ್ಲ ಹೋಗಯ್ಯ.
ಈಸ್ಕಳೆ ಅದು, ಈಸ್ಕಳೆ ಈಸ್ಕಳೆ ಅದನ್ನ, ಅದು ಈಸ್ಕಳೆ, ಅದು ಈಸ್ಕಳೆ, ಬಿಡ್ಬಿಡಕಣ ಬಿಡ್ಬಿಡಕಣ,
ಏ ಹೋಗ ಹೋಗ.
ಇನ್ನೊಂದ್ಸರಿ ಇನ್ನೊಂದ್ಸರಿ ಮಾಡು, ಇನ್ನೊಂದ್ಸರಿ ಮಾಡು, ಇನ್ನೊಂದ್ಸರಿ.
ಈಸ್ಕಳೆ ಈಸ್ಕಳೆ ಈಸ್ಕಳೆ, ಹಿಡ್ಕ ಅದು ಈಸ್ಕಳೆ. ಅಬ್ಬ ಬಾರೋ. One start. ಹ್ಮ್ ಇನ್ನೊಂದ್ಸಲ ಮಾಡುವ, ಏನಿಲ್ಲ.
ಆಲೆ ಮಾಡಿದ್ನ.
ಇನ್ನೊಂದ್ಸರಿ ಏನಾಗಲ್ಲ, ಮಾಡು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇಲ್ಲ ಇಲ್ಲ, ಕತ್ಲೆ ಹಾಕಿಲ್ಲ.
ಎಲ್ಲಿರುವೆ ಮುದ್ದು ಕೃಷ್ಣ ಬಾಬಾ ಬಾ, ನಿನ್ನ ನೊಮ್ಮೆ ನೋಡಬೇಕು ಬಾಬಾ ಬಾ, ಚಿಣ್ಣೆ ಕೋಲು ಚೆಂಡು ಕೊಡುವೆ ಹಾಡುವೆ ಬಾರ, ಬಣ್ಣದ ಬುಗುರಿ ಕೊಡೆ ಹಾಡುವೆ ಬಾರ. ಅಷ್ಟೇ ಮಾಡ್ತೀನಿ.
ಸಾಕು ಗೈಸ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಮ್ಮ ಅಜ್ಜಿ ಡ್ಯಾನ್ಸ್ ಕಷ್ಟಪಟ್ಟು ನಿಮ್ಗೆ ಎಂಟರ್ಟೈನ್ಮೆಂಟ್ ಕೊಟ್ಟಿರೋದಕ್ಕಾದ್ರೂ ಸಬ್ಸ್ಕ್ರೈಬ್ ಆಗ್ಬೇಕು. ಸಬ್ಸ್ಕ್ರೈಬ್ ಆಗೇನವ?
ಹಂಗಂದ್ರೇನು?
ಆ ಲೈಕ್ ಮಾಡ್ತಾರೆ ಅಂತ ಲೈಕ್ ಮಾಡಿ ಏನು
ಏ ನೋಡ್ತೀನಿ ತೆಗಿ.
ನಾ ತೋರಿಸ್ತೀನಿ.
ಲೈಟು ಪೈಟು ಬೇಡ ನನಗೆ.
ಹಿಂಗೆ ಲೈಕ್ ಹಿಂಗ ಅನ್ನು, ಹಿಂಗ್ ಹಿಡ್ಕೊ, ಹಿಂಗೆ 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 ಹಿಂಗೆ
ಹಿಂಗೆ.
ಹಿಂಗೆ ಲೈಟ್ ಮಾಡಿ.
ಲೈಕ್ ಮಾಡಿ ಏನು. ಚೆನ್ನಾಗೊಳಲ್ಲ.
ತಡಿ, ನೋಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ.
ಇನ್ಸ್ಟಾಗ್ರಾಮಲ್ಲಿ ನೋಡಿದ್ಯಾ?
ಹ್ಞೂ,
ಯಾರವಳು ಹೇಳು?
ಹೆಸರು ನೆನಪಿಗೆ ಬರ್ತಿಲ್ಲ. ಮಾತಾಡ್ತಿಲ್ಲ ನೀನು ಇವ್ರ ಜೊತೆ?
ಮಾತಾಡ್ತಿಲ್ವ ನಾನು?
ಮಾತಾಡ್ತೀಯಲ್ಲ.
ಎಲ್ಲಿ ಮಾತಾಡ್ತೀನಿ?
ಫೋನಲ್ಲಿ.
ಮಾತಾಡ್ತಿಲ್ಲ ಅವಳ ಜೊತೆ. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ಯಾ ಅವಳನ್ನ?
ಯಾರಿಗೆ ಮಾಡಿಸ್ಕೊಟ್ಟಿದ್ಯಾ? ನನ್ನ ಬರ್ಡೇಗೆ ಎಲ್ಲಿ ಗಿಫ್ಟು?
ನಿನ್ನ ಬರ್ಡೇಗೆ ಯಾವ ಗಿಫ್ಟು? ನಾನು ನಾನು ಸಿಕ್ ನಾನು ಸಿಕ್ಕಿರೋದೇ ದೊಡ್ಡ ಗಿಫ್ಟು, ಅದ್ರಲ್ಲಿ ಗಿಫ್ಟ್ ಬೇರೆ ಕೊಡ್ಬೇಕಂತೆ.
ಮುಚ್ಕೊಂಡು ಗಿಫ್ಟ್ ಕೊಟ್ರೆ ಸರಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹತ್ತತ್ರ ಈ ಫ್ರೇಮ್ ಮಾಡಿಸಿ ಒಂದೂವರೆ ವರ್ಷ ಆಯಿತು.
ಒಂದೂವರೆ ವರ್ಷದಲ್ಲಿ ಎಲ್ಲಿ ಇಟ್ಕೊಂಡಿದ್ದೆ?
ಒಂದೂವರೆ ವರ್ಷದಿಂದ ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ.
ಇವು ಇವೆಲ್ಲ ಒಬ್ಳೆಯ?
ಒಬ್ರೇ. ಹ್ಮ್.
ಹ್ಮ್ ತಿಕ್ಕ ತಿಕ್ಕ ಒಸಿ ಹೊಡಿಸೋಳು ಬರೀ ಮಕ್ಕನೇ.
ನಾನು ಇವಳ ಜೊತೆ ಮಾತ್ಬಿಟ್ಟು ಹತ್ತತ್ರ ಒಂದೂವರೆ ವರ್ಷ ಹತ್ ಒಂದು ವರ್ಷ ಒಂದೂವರೆ ವರ್ಷ ಆಯಿತು.
ಇಂಥವ್ರು ಗಂಡರ ಜೊತೆ ಇರಲ್ಲ.
ಅವಾಗ ಮದುವೆ ಆಗಿಲ್ಲ ಕಣ ಅವಳಿಗೆ.
ಹ್ಮ್ ಇನ್ನು ಹುಡುಗಿ ಕಣೆ.
ಗೈಸ್, ಅದು ಯಾರು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ.
ಹಾ, ದುಡ್ಡು ಕುಣಿತಾವಲ್ವ ಇಂಥವೆಲ್ಲ ಮಾಡಕ್ಕೆ?
ಒಂದೇ ಒಂದ್ ಹೆಸರು ಹೇಳು ಸ್ಟಾರ್ಟಿಂಗು.
ಕಂಡುಹಿಡಿತೀಯಾ?
ಹಾ, ಹೇಳು.
ಸೂ.
ಸೂ ಅಂದ್ರೆ ಸುವರ.
ಏಯ್,
ಪಾಯಿಂದ ಬರ್ತದೆ ಹೆಸರು.
ಪಾನ.
ಹಾ,
ತಡಿ, ಯಾರೋ ಕರೀತಾರೆ.
ಅವಳ ಯಾರ ಜೊತೆ
ಜಾತಿ ಮಾಡಬಾರ್ದು, ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಾತಿ ನೋಡ್ಬಾರ್ದು,
ಪ್ರೀತಿ ಮಾಡಬಾರದು.
ಮಾಡಿದ್ರೆ ಜಾತಿ ನೋಡ್ಬಾರ್ದು. ನಾನು ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ನನಗೆ ತುಂಬಾ ಬೇಕಾದವರು.
ನಿನ್ಗೆ
ಒಂದೂವರೆ ವರ್ಷ ಆಯ್ತು ಮಾತ್ಬಿಟ್ಟು ಹತ್ತತ್ರ. ಲೈವ್ ಆಗಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ ನೋಡ್ತಿರೋರು ಮಿಸ್ ಮಾಡದೆ ನೆಕ್ಸ್ಟ್ ವ್ಲಾಗ್ ಮಾತ್ರ ಪಕ್ಕಾ ನೋಡಿ. ಖುಷಿ ಆಗ್ಬಿಡ್ತೀರಾ, ಖುಷಿ ಆಗ್ಬಿಡ್ತೀರಾ ಅಲ್ಲ, ಕಳ್ದೋಗ್ಬಿಡ್ತೀರಾ, ಶಾಕ್ ಆಗ್ಬಿಡ್ತೀರಾ. ಯಾರಿಗೂ ಗೊತ್ತಿಲ್ಲ ಇದು. ನಾನು ಪ್ರ ಎಲ್ಲೂ ಬಿಟ್ಕೊಟ್ಟಿಲ್ಲ, ಒಬ್ರ ಹತ್ರನೂ ಹೇಳ್ಕೊಂಡಿಲ್ಲ, ಎಲ್ಲೂ ಬಿಟ್ಕೊಟ್ಟಿಲ್ಲ. ಒಂದೂವರೆ ವರ್ಷದಿಂದ.
ಮೇಂಟೈನ್ ಮಾಡ್ತಾ ಇದ್ದಿ.
ಆ
ಒಂದೂವರೆ ವರ್ಷದಿಂದ ಮೇಂಟೈನ್ ಮಾಡ್ತಾ ಇದ್ದಿ. ಎದ್ದಿ ಬಾ.
ಇದನ್ನೇ ನೀನು ಮಾಡಿಸಿದ್ದು?
ಯಾರು ಹೇಳು ಮಚ್ಚ, ಹೇಳು,
ಯಾರು?
ಯಾರು ಹೇಳು, ಯಾರು ಅಂಡವು?
ನಿಂದು?
ನನ್ಗೆ ಯಾಕೆ ಹೋಯ್ತಾಳವಳು? ನಾನು ನಿಂಗೆ ತೋರ್ಸಿಲ್ಲ ಅಲ್ಲ ಮಚ್ಚ, ಅವಳನ್ನ ತೋರ್ಸಿಲ್ಲ ಅಲ್ಲ, ಗೊತ್ತಿಲ್ಲ ಅಲ್ಲ?
ಹ್ಞೂ ಹ್ಞೂ.
ನಾನು ಯಾರಿಗೂ ಹೇಳ್ಕೊಂಡಿಲ್ಲ ಮಚ್ಚ ಇದನ್ನ.
ಓ ಓ
ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿರೋದು.
ಚೆನ್ನಾಗಿತ್ತು.
ಚೆನ್ನಾಗೈತಾ? ಚೆನ್ನಾಗ್ ಅವಳ ಚೆನ್ನಾಗಾಯ್ತು.
ಇಬ್ರು ಚೆನ್ನಾಗವ್ರೆ.
ಗೈಸ್, ಇವ್ ನನ್ನ ಫ್ರೆಂಡು ಪ್ರವೀಣ ಅಂತ. ಇವ್ ನನ್ನ ಫ್ರೆಂಡು, ಇವ್ ನನ್ನ ಫ್ರೆಂಡು, ಇವನ್ ದೊಡ್ಡ ಗಾಂಡು.
ಕರೆಕ್ಟಾಗಿರೋ. ನಾ ಯಾರ ಬಗ್ಗೆ ನಾ ಮಾತಾಡ್ತಾ ಇದ್ದೀನಾ? ನಿನ್ನ ಅಮ್ಮನ್ ಕೆಟ್ಟದಾಗೆಲ್ಲ ಕಮೆಂಟ್ ಹಾಕ್ತೀಯ.
Bye guys. ಇವಾಗ ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ Shivamogga railway station.
Hi bro.
Guys, ಇವ್ರು ಯಾರಪ್ಪ ಅಂತಂದ್ರೆ ನಮ್ಮ ಮುಂಚೆ ನನ್ನ ಜೊತೆ ವಿಡಿಯೋ ಮಾಡ್ತಿದ್ದರು ಹರೀಶ್ ಬ್ರೋ ಅಂತ.
ತುಂಬಾ ದಿನ ಆಯ್ತು ಇವ್ರು ಸಿಕ್ಕಿ, ಇವತ್ತು ಸಿಕ್ಕಿದ್ದಾರೆ.
ಬಂದಿದ್ದು ಲವರ್ಸ್ನ ನೋಡೋದು ತಿಕ್ಕಾವ್ರೈತೆ ನಮಗೆ. ಓ, ಅಲ್ಲಿ ನೋಡೋದು ಅವಳ ಅನ್ನ ತಿನ್ಸಕ್ಕೆ, ಅವನು ಅನ್ನಕ್ಕೆ.
ಹೌದಾ, ಅನ್ನ ಎಲ್ಲ ತಿನ್ಸಿದ್ರ ನೀ ಅದೆಲ್ಲ ನೋಡ್ದ?
ಹ್ಞೂ, ನಾನು ಅದಕ್ಕೆ ಒಂಥರ ಅನ್ಸಿದ್ದು, ಅದಕ್ಕೆ ಎದ್ ಬಂದ್ಬಿಡೋಣ ಬಾಬ್ರು ಅಂದಿದ್ದು ನಾನು.
ಹೌದಾ, ಬಂದಿದಾರಂತೆ.
ನೋಡಿದ್ರೆ ತಿಕ್ಕಾವ್ರೈತ್ ಬ್ರೋ. ನೀವ್ ಅಲ್ಲೇ ಇದ್ರಾ? ನಾನು ಅದಕ್ಕೆ ಎದ್ ಬಂದೆ. ಗೈಸ್, ಇವಾಗ ನಾವು ಎಲ್ಲಿದ್ದೀವಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇನ್ನ ಒನ್ ಅವರ್ ಇದೆ ಜರ್ನಿ. ನನ್ನ ಯಾರು ಬಂದು ಕರ್ಕೊಂಡು ಹೋಗ್ತಾರಪ್ಪ ಅಂತಂದ್ರೆ ನಿತಿನ ಬಂದು ಕರ್ಕೊಂಡು ಹೋಗ್ತಾನೆ. ನೋಡೋಣ, ಅಲ್ಲಿ ಹೋಗಿ ಆರ್ ಎಕ್ಸ್ ಗಾಡಿ ತಗೊಂಡವನೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆರ್ ಎಕ್ಸ್ ಗಾಡಿ ಅಂದ್ರೆ. ಆರ್ ಎಕ್ಸ್ ಗಾಡಿ ಬಗ್ಗೆ ಒಂದು ವಿಡಿಯೋನು ಮಾಡ್ತೀನಿ, ಇನ್ಸ್ಟಾದಾಗ ಪೋಸ್ಟ್ ಮಾಡಿರ್ತೀನಿ ನೋಡಿ. ಆಮೇಲೆ ನನಗೆ ಸಿಕ್ಕಾಪಟ್ಟೆ ಕ್ರೇಜು ಆರ್ ಎಕ್ಸ್ ಅಂದ್ರೆ ಕ್ರೇಜು ನನಗೆ. ಕ್ರೇಜ್ ಕಾ ಬಾಪ್ ಬೈಕ್ಗಳಲ್ಲಿ ಆರ್ ಎಕ್ಸ್ ಆರ್ ಎಕ್ಸ್ ಬಿಟ್ಟರೆ ಯಾವುದಿಲ್ಲ ಆ ಥರದ್ದು.
Thank you thank you ಚಿನ್ನ, thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಇನ್ನೂ ಇದು ಸಿಕ್ಕಿಲ್ವಾ? ಅಲ್ಲ, ಅವನ ತಿಕ್ಕನೆ ಹೊತ್ಕೊಳ್ಳೋದು. ಹೌದಾ? ಆಟೋ ದುಡ್ಡು ಕೊಡ್ತೀರಾ ನೀವು? ಆಟೋ ದುಡ್ಡು ಕೊಡ್ತೀರಾ ನೀವು? ಹಾಂ ಸರಿ. ನಿತಿನ್ ಅಲ್ಲೇ ಇದ್ದಾನಾ? ನಿತಿನ್ ಅಲ್ಲೇ ಇದ್ದಾನ? ಸರಿ ಆಯ್ತು ಗೈಸ್, ಇನ್ನು ಎರಡು ನಿಮಿಷಕ್ಕೆ ಯಶವಂತಪುರ ರೈಲ್ವೆ ಸ್ಟೇಷನ್ನು. ಗೈಸ್, ಇವಾಗ ನಾನು ಎಲ್ಲಿದ್ದೀನಪ್ಪ ಅಂತಂದರೆ ಯಶವಂತಪುರ ಮೆಟ್ರೋ ಸ್ಟೇಷನ್ನು, ಆಪೋಸಿಟ್ ಬಂದರೆ ರೈಲ್ವೆ ಸ್ಟೇಷನ್ನು. ಬನ್ನಿ ನೋಡೋಣ, ವೆಯ್ಟ್ ಮಾಡೋಣ. ಏನೋ ಮಚ್ಚ ಹಿಂಗೆ ಬಂದ್ಬಿಟ್ಟೆ. ಆಯ್ ಮಾಡ ಮಚ್ಚ ಯೂಟ್ಯೂಬ್ ಬ್ಲಾಗು, ಆಯ್ ಮಾಡು ಯೂಟ್ಯೂಬ್ ಬ್ಲಾಗು.
ಹಾಯ್
ಮಚ್ಚ. ಏನೋ ಮಚ್ಚ, ನಾವು ತಾಯಿ ನೋಡ್ತಿರೋಕೆ ಖುಷಿ ಆಗ್ತೈತೆ ಮಚ್ಚ ನಿನ್ನ.
ಹುಡುಗಿ ಸಹವಾಸ ಮಾಡ್ರೆ ಆ ಥರನೇ ಆಗೋದು ನೋಡಲಿ.
ನೋಡಿಲ್ಲ.
ಹುಡುಗಿ ಸಹವಾಸ ಮಾಡ್ರೆ ಆ ಥರ ಆಗೋದು. ಅವ್ರ ಹಿಂದೆ ಅವ್ರ ಹಿಂದೆ ನೋಡು, ಅವ್ರ ಹಿಂದೆ ಹುಡುಗಿ ಸಹವಾಸ ಮಾಡ್ರೆ ಆ ಥರ ಆಗೋದು.
ಹುಡುಗಿ ಸಹವಾಸ ಮಾಡೋದು ಆ ಥರ ಆಗ್ತಿಲ್ಲ.
ಅದು
ಅದೇ ಮಚ್ಚ, ಅಮ್ಮನ ಆರ್ ಎಕ್ಸ್ ಗಾಡಿ ಕುತ್ಕೊಂಡ್ರೆ ಒಂಥರ ನಮ್ಮನ್ ಫೀಲೇ ಬೇರೆ. ನಾನು ಈ ಕಡೆ ಹೋದೆ ಗೊತ್ತಾ ನೀನ್ ಸ್ಪೀಡಾಗಿ, ನೀನ್ ಈ ಕಡೆ ಹೋದೆ ಗೊತ್ತಾ, ಅವಾಗ್ಲೇ ಗೊತ್ತಾಯ್ತು ನೀನು ಹೋಗ್ತಿದ್ಯಾ ಅಂತ.
ದರ್ಶನ್ ಮನೆ ಹತ್ರ ಇಸ್ಕೊಂಡ್ ಬಂದಿರೋ ಗಾಡಿ.
ದರ್ಶನ್ ಮನೆ,
ದರ್ಶನ್ ಮನೆ ನಿಮ್ ಬಾಸ್ ಮನೆ ಹತ್ರ ಇಸ್ಕೊಂಡ್ ಬಂದಿರೋ ಗಾಡಿ.
ಹೌದಾ? ಅಲ್ಲಿ ಹೋಗಿ ತಗೊಂಡೋಗಿದ್ದ ಗಾಡಿನ?
ಅಲ್ಲೇ ಇಸ್ಕೊಂಡಿದ್ ಗಾಡಿ.
ಏನು ಮಚ್ಚ ಕಣ್ಣು ಆ ಥರ ಐತೆ?
ಕಣ್ಣು ಗಾಡೀಲಿ ಬಂದ್ರಲ್ಲ, ಫುಲ್ ಫಾಸ್ಟ್.
ಗಾಡಿ ಬಂದ ಅದಕ್ಕ. ಮತ್ತೆ ನನ್ನ ಕಣ್ಣಲ್ಲಿ ಕರೆಕ್ಟಾಗಿ ಐತೆ.
ನೀನು ಇವಾಗ ಬಂದೆ, ನಾನು ಅವಾಗಿಂದ ಗಾಡಿ ಓಡಿಸ್ತಿದ್ದೀನಿ.
ಹೌದಾ ಮಚ್ಚ? ನೀನು ಆ ಕಡೆಯಿಂದ ಬಂದೆ ಗೊತ್ತಾ ಒಂದು ರೋಡಿಂದ, ನಮ್ಮನ್ ಸೌಂಡ್ಗೆ ಅನ್ಕೊಂಡಪ್ಪ ಅಕ್ಕ ಇವನೇ ಓಡಿಸ್ತಾನೆ ಅಂತ ಹಂಗೆ ಬಂದೆ ನೋಡು ಪಟ್ ಅಂತ. ನಾನ್ ಸೈಕ ಹೋದ್ರೆ ಏನಪ್ಪ ಈ ಥರ ಬಂದ್ಬಿಟ್ನಲ್ಲ ಅಂತ. ಇನ್ಸ್ಟಾದಲ್ಲಿ ಬ್ಲಾಕ್ ಮಾಡಿದ್ಲು ನನ್ನ ಎಕ್ಸು. ನಾ ಅಕ್ಕ ನಾಳು ತಿಕ್ಕಾ ಓಡಿಸ್ಬೇಕಂತಾನೆ ಇಳ್ಸಿದ್ದು ಆರ್ ಎಕ್ಸ್. ನೀ ನೋಡಿದ್ರೆ ನಮ್ಮ ತಾಯಿ ಪರ್ಫೆಕ್ಟ್ ಆಗಿರುತ್ತೆ.
ನಾನು ನೋಡಿದ್ರೆ ಪರ್ಫೆಕ್ಟ್,
ಆ ನಮ್ಮನೆಗೆ ಅದಕ್ಕೆ ನಾನು ನಾನು ಹೊಡಿತೀನಿ ಇದು.
ನಾನು ನೋಡಿದ್ರೆ ಚೆನ್ನಾಗಿರೋದು. ಮತ್ತೆ ನೀನು ಹೆಂಗ್ ಹೊಡಿದ್ಯಾ?
ನಾನು ಹೊಡಿತೀನಿ ಮಚ್ಚ. ನಮ್ಮ ಆರ್ ಎಕ್ಸ್ ಕಂಡ್ರೆ ಕ್ರೇಜು ನನಗೆ.
ಅದು ಸ್ವಲ್ಪ ಬಿಡು, ಅಪ್ ಮಾಡು. ಆಮೇಲೆ ಆಮೇಲೆ ಅಪ್ಲಿಕೇಶನ್ ಐತೆ ಮಚ್ಚ.
ಆಮೇಲೆ ಹಾ ಸರಿ ಆಯ್ತು. ಹಾ
ಇವಾಗ ಆರ್ ಎಕ್ಸ್ ಅಂತೆ.
ಆರ್ ಎಕ್ಸ್ ಆರ್ ಎಕ್ಸ್ ಬಗ್ಗೆ ಅದ್ನಿಂದ ಹಾ ಯಾರ್ದ
ಹಿಂಗೈತೆ ಗಾಡಿ ನಂದು. ಹ್ಞೂ, ನಮ್ಮ ಅಚ್ಚನ ನಂದೇ ಕಣೋ.
ನಿನ್ ನಿನ್ಗೆ ಹೆಂಗ್ ಮಚ್ಚ ನನಗೂ ಮಚ್ಚನೇ, ನಿಂದಂಗೆ ನಂದು ಹಂಗೇನೆ
ನಿಂತಿರೋದು ಯಾರು? ಹಿಂಗೈತೆ ಗಾಡಿ.
ಮಚ್ಚ. ಮಸ್ತಾಗೈತೆ ಕಣ.
ಕಾಸು ಹಂಗೆ ಮಸ್ತಾಗೈತೆ.
ಎಷ್ಟು ಕೊಟ್ಟವನು ಹೇಳು? ಒಂದು ನಲ್ವತ್ತಲ್ಲ
ಒಂದು ಅರವತ್ತು.
ಗೈಸ್. ಈ ಒಂದು ಆರ್ ಎಕ್ಸ್ನ ಬೆಲೆ ಒಂದು ಒಂದು ಲಕ್ಷದ ಅರವತ್ತು ಸಾವಿರ.
ಈ ಫೋನ್ಗಿಂತ ಜಾಸ್ತಿ, ಈ ಫೋನ್ಗಿಂತ ಜಾಸ್ತಿ ಆರ್ ಎಕ್ಸ್.
ಈ ಫೋನ್ಗಿಂತ ಜಾಸ್ತಿನಾ?
ಹ್ಞೂ.
ನಂಬರ್ ಪ್ಲೇಟ್ ಆಗಿಲ್ಲ. ನಮ್ಮ ಸೌಂಡು ಮಚ್ಚ ಒಂದ್ಸಲ ಸೌಂಡ್ ಮಾಡ್ಸು. ಕೀ ಆಯ್ತಾ
ಗ್ಯಾಸ್ ಇವಾಗ ಯಾರಿಗೆ ಫೋನ್ ಮಾಡಿ ಮಚ್ಚ? ಯಾರಿಗೆ ಫೋನ್ ಮಾಡ್ತಿದ್ಯೋ?
ಮಚ್ಚ? ಈಗ ಡುಂಪಾಪ ಡುಂಪ ಡುಂಪ ಈಗ ನೋಡಿ, ಈಗ ಹಾಕಿರ್ ಅಮ್ಮಕು ಡುಮ್ಮಕು ಅಮ್ಮಾಲ್ ಡುಮ್ಮಾಲ್ ಡುಂಪಾಪ ಡುಂಪ ಡುಂಪ ಈಗ ಮಾಡ್ತೀನಿ ನೋಡು, ಕೂಳೆ ಕೊಡ್ತೀನಿ.
ಯಾರು ಅವರು?
ಹಲೋ
ಯಾರು
ಹಲೋ ಬ್ರೋ, ಮಂಜುನಾಥ್ ಅವರಾ
ಯಾರು
ಬ್ರೋ? ಇದು ನಾವು ಇನ್ಸ್ಟಾದಿಂದ ಫೋನ್ ಮಾಡಿದ್ದೆ ಬ್ರೋ.
ಇನ್ಸ್ಟಾ ಇಂದ?
ಹಲೋ ಬ್ರೋ, ಕೇಳಿಸ್ತಿದ್ಯಾ ಬ್ರೋ?
ಹಾ ಹೇಳಿ.
ಬ್ರೋ ಇದು ನಮ್ಮದು ಜೆ ಪಿ ನಗರ ಹತ್ರ ಕ್ಲಿನಿಕ್ ಇದೆ ಬ್ರೋ ಒಂದು.
ನಂಬರ್ ಕೊಟ್ಟಿದ್ದು
ಬ್ರೋ ಇದು ನೀವು ಮುಂಚೆ ಒಂದು ಪ್ರಮೋಷನ್ ಮಾಡಿದ್ರಿ, ಬಟ್ಟೆ ಅಂಗಡಿ ಯಾವುದೋ ಒಂದು ಪ್ರಮೋಷನ್ ಮಾಡಿದ್ರಿ, ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡಿದ್ದು
ಎಲ್ಲಿಂದ ಬ್ರೋ? ಯಾವ ಬಟ್ಟೆ ಅಂಗಡಿ ಬ್ರೋ?
ಬ್ರೋ. ಸಚಿನ್ ಅಂತ ನನ್ನ ಹೆಸರು.
ಓಕೆ ಹೇಳಿ
ನಿತಿನ ಮಾತಾಡ್ಬೇಡ.
ಅರುಣ್ ಅರುಣ್
ಹಲೋ
ಹೇಳಿ ಬ್ರೋ.
ಬ್ರೋ, ಅದೇ ಪ್ರಮೋಷನ್ ವಿಚಾರಕ್ಕೆ ಮಾಡಿದ್ದು ಬ್ರೋ.
ಎಲ್ಲಿ? ಜೆ ಪಿ ನಗರದಲ್ಲಿ?
ಜೆ ಪಿ ನಗರ ಹತ್ರ ಬ್ರೋ. ಲೊಕೇಶನ್ ಬೇಕಾದ್ರೆ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ.
ಏನ್ ಕ್ಲಿನಿಕ್ಕು?
ಮಾಮೂಲಿ ಈಗ ಇವ್ರು ಮಾಡಿದಾರೆ ಗೊತ್ತಾ? ಹಲೋ, ಇವರು ಬಿಗ್ ಬಾಸ್ ಅಲ್ಲಿ ಒಬ್ರು ಸೃಷ್ಟಿ ಅಂತ ಒಬ್ರು ಇದ್ರಲ್ಲ,
ಕಳ್ಸಿ ಬ್ರೋ, ಏನಂತ ನನ್ಗೆ ಕಳ್ಸಿ ನೋಡಿ ಹೇಳಿ.
ಮಾಮೂಲಿ ಮಂಡಿ ನೋವು ಮಂಡಿ ನೋವು ಇದೆಲ್ಲ ವಯಸ್ಸಾಗ ವಯಸ್ಸಾಗಿರೋರಿಗೆ ಮಂಡಿ ನೋವು ಇದು ಮಾಡ್ತಾರೆ ಗೊತ್ತಾ ಬ್ರೋ? ಥೆರಪಿ ಥರ ಮಾಡ್ತಾರೆ ಗೊತ್ತಾ ಅದು ಬ್ರೋ.
ಓಕೆ. ಹಾ,
ಆ ಥರ ನಮ್ಮದು ಕ್ಲಿನಿಕ್ ಇದೆ. ಏನು ಚಾರ್ಜ್ ಮಾಡ್ತೀರಾ ಹೇಳಿ ಬ್ರೋ ನೀವು ಪ್ರಮೋಷನಿಗೆ?
ನೀವು ಫಸ್ಟ್ ಕಳ್ಸಿ, ಏನ್ ಡಾಕ್ಯುಮೆಂಟ್ಸ್ ಅಂತ ವಾಟ್ಸಪ್ಪಲ್ಲಿ ಕಳ್ಸಿ, ನಾನು ನೋಡಿ ಹೇಳ್ತೀನಿ.
ಬ್ರೋ ಇನ್ಸ್ಟಾದಲ್ಲಿ ಕಳಿಸ್ಲಾ ನಿಮಗೆ, ಇಲ್ಲಾಂದ್ರೆ ವಾಟ್ಸಪ್ಪಲ್ಲಿ ಕಳಿಸ್ಲಾ?
ಹಾಂ, ವಾಟ್ಸಪ್ಪಲ್ಲಿ ಕಳ್ಸಿ
ಒಂದು ನಿಮಿಷ ಬ್ರೋ.
ಕಳ್ಸಿ ಫೋನ್ ಮಾಡಿ ನಾನು ನೋಡಿ ಹೇಳ್ತೀನಿ.
ಅಲ್ಲ ಬ್ರೋ, ಪ್ರೈಸ್ ಏನಂತ ಹೇಳಿದ್ರೆ ನಮ್ಮ ಕೆಟ್ಟೆ ಮಾಡ್ಬಿಡ ಕಣ.
Your call has been forwarded to voice.
Beta ನೋಡೋಣ ಕನ್ಪಿನ್ನು.
ಇಲ್ಲ ಹಲೋ
ಯಾರು
ಬ್ರೋ, ಈಗ ತಾನೇ ಫೋನ್ ಮಾಡಿದ್ನಲ್ಲ ಬ್ರೋ.
ಹೇಳಿ.
ಬ್ರೋ ಇದು ಪ್ರೈಸ್ ಏನಂತ ಹೇಳಿದ್ರೆ ನಿಮಗೆ ವಾಟ್ಸಪ್ಪಿಗೆ ಡೀಟೇಲ್ಸು ಅಷ್ಟು ಎಲ್ಲ ಕಳಿಸ್ತೀವಿ ಬ್ರೋ.
ಫಸ್ಟ್ ಕಳ್ಸಿ ಬ್ರೋ, ನೋಡೋಣ.
ಬ್ರೋ ನೀವು ಪ್ರೈಸ್ ಹೇಳ್ದೆ ಹೆಂಗೆ ಕಳ್ಸೋಕ್ಕಾಗತ್ತೆ ಹೇಳಿ ಬ್ರೋ.
ಏನ್ ಡಾಕ್ಯುಮೆಂಟ್ಸ್ ಏನೇ ಇಲ್ದೆ ನಾನ್ ಹೆಂಗ್ ಮಾತಾಡ್ಲಿ ನಿಮ್ಮ ಹತ್ರ?
ಡಾಕ್ಯುಮೆಂಟ್ಸ್ ಬ್ರೋ, ಇದು ಕ್ಲಿನಿಕ್ ಥರ ಬ್ರೋ, ಡಾಕ್ಯುಮೆಂಟ್ಸ್ ಏನೋ ಬರಲ್ಲ ಬ್ರೋ.
ಅದೇ ಬ್ರೋ, ಕ್ಲಿನಿಕ್ ಏನಿದೆ ವಿಡಿಯೋಸ್ ಕಳ್ಸಿ ನೋಡೋಣ.
ನೀವೀಗ ಇದು ಪ್ರಮೋಷನ್ ಎಲ್ಲ ಮಾಡಿದ್ದೀರಾ ಗೊತ್ತಾ ಬಟ್ಟೆ ಅಂಗಡಿದು, ಈ ಅಮುಕು ಡುಮುಕು ಅನ್ಕೊಂಡು
ಸುಮ್ನೆ ಬ್ರೋ ತಲೆಗೆ ಹಾಕ್ಬೇಡ್ರಿ, ಆರಾಮಾಗಿ ಏನಿದೆ ಕೆಲ್ಸ ಮಾಡ್ರಿ, ಪ್ರಮೋಷನ್ ಎಲ್ಲ ಮಾಡಲ್ಲ ನಾನು.
ಬ್ರೋ ಮಾಡಿದ್ದೀರಲ್ಲ ಬ್ರೋ. ಈ ಇದು ಅಮುಕು ಡುಮುಕು ಅನ್ಕೊಂಡ ನಿತಿನ
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ನಿತಿನ ನಗ್ತಾರದ್ ನೋಡು ಮಚ್ಚ. ಮಾಡೋದು ಇನ್ನೊಂದ್ಸಲ ಇನ್ನೊಂದ್ ಮಚ್ಚ ನನ್ನ ಹತ್ರ ಏನು ಮೂರನೇ ಸಲ
ಗೊತ್ತಾಗ್ಬಿಡ್ತಾವೆ.
Your call has been forwarded to voicemail.
ಹುಷಾರ್.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಯಾರು ಮಚ್ಚ ನಿನ್ನ?
ನನ್ನ ಹೆಸರು ಜೀವ ಜೋ ಅಂತ.
ಜೀವನ್ ಗೈಸ್ ನೋಡಿರ್ತಾರೆ ಇನ್ಸ್ಟಾದಲ್ಲಿ ನಮ್ಮ ಫ್ರೀ ಕೆ ಬ್ರೋ ಜೊತೆ ವಿಡಿಯೋ ಮಾಡಿರ್ತಾರೆ ಲೌಡಕ್ಕೆ ಬಾಲ್ ಜೊತೆ.
ಜೋ ಲೋಡಕ್ಕೆ ಬಾಯ್.
ಏ ಲೌಡಕ್ಕೆ ಬಾಲ್. ಇವಾಗ ನಾವ್ ಎಲ್ಲಿದೀವಪ್ಪ ಅಂತಂದ್ರೆ ಮೆಜೆಸ್ಟಿಕ್ ಅಲ್ಲಿ ಇರುವಂತ ಯಾವ್ದೋ ಒಂದು ಲಾಡ್ಜ್ ಅಲ್ಲಿ ನಿತಿನ ಕೊಡ್ತಾನೆ ಇವತ್ತು. ಇವತ್ತು ನಿತಿನ ಫುಲ್ಲು
ನಮ್ಮದ್ರಲ್ಲಿ ಫಸ್ಟು ಬಾತ್ರೂಮ್ ಹೋಗ್ಬೋದು.
ಹೌದಾ?
ಹಾ ನಿತಿನ ಲಾಡ್ಜ್ ಕರ್ಕೊಂಡ್ ಬಂದಿದ್ದೀನಿ. ಏನಕ್ಕೆ ಅಂತ ಅಂದ್ರೆ ಏನಕ್ಕೆ ಮಚ್ಚ ಊಟ ಮಾಡಿಸ್ತಿದೀವಿ. ನೆಕ್ಸ್ಟ್ ಅದಾದ್ಮೇಲೆ
ದೇಶಕ್ಕೆ ಬೇಕು ಒಳ್ಳೆ ಮಕ್ಕಳು. ನಮ್ಮ ನೋಡಿ ಹುಡುಗರವರು ಎಲ್ಲ ಮಚ್ಚ.
ಗೈಸ್ ನೆಕ್ಸ್ಟ್ ವ್ಲಾಗಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ನನ್ನ ಫಾಲೋ ಮಾಡಿ, ನಿಮ್ಮನ್ನು ಖುಷಿ ಆಗ್ತೀರಾ, ಬರ್ದಿಟ್ಕೊಳ್ಳಿ.
ನೆಕ್ಸ್ಟು ಕಂಟೆಂಟ್ ಕ್ರಿಯೇಟರ್ ನೆಕ್ಸ್ಟು ಇನ್ಸ್ಟಾದಲ್ಲಿ ಬರ್ತಾರೆ. ಇಲ್ಲಿಗೆ ನನ್ನ ವ್ಲಾಗ್ ವಿಡಿಯೋನ ಎಂಡ್ ಮಾಡ್ತೀನಿ. ಟಿಲ್ then ಹಾಂ ಅಪ್ಕಮಿಂಗ್ ರೀಲ್ ಸ್ಟಾರ್
coming coming restart
ಏ ಸುಮ್ಮನೆ ಅದೆಲ್ಲ ಹಾಕಲ್ಲ ಅವನು, ಸುಮ್ಮನೆ ಬೋಗಸ್ ಮಾಡೋದು ನಮ್ಮ ಮುಂದೆ.
ಹಾಕ್ತೀನಿ ಮಚ್ಚ. ನಾನು ಅಮ್ಮ ಹಾಕೋದೇ ಇಲ್ಲ ನಾನು, ಹಂಗಾರೆ ನಿಂದೇನು ಹಾಕೇ ಇಲ್ಲ ನಾನು.
ಫೋಕಸ್ ಮಾಡೋದು.
ಮಚ್ಚ, ಆ ಥರನ ನೀನು
ಏನ
ಆ ಥರ ಡಬ್ಬು, ಆ ಥರ ಡಬ್ಬು, ಆ ಥರ ಡಬ್ಬು,
ಸುಮ್ಮನೆ ಹಿಂಗೆ ಫೋ ವಿಡಿಯೋ ಮಾಡ್ಬರೋದು, ಆಮೇಲೆ ನಿಮ್ಮನ್ನ ಹಂಗೆ ಹಿಂಗೆ ಮ್ಯಾಜಿಕ್ ಮಾಡ್ಬಿಟ್ಟು ಓಡೋಗ್ಬಿಡೋದು ಅಷ್ಟೇ.
ಆ ಥರ ಡಬ್ಬು.
ಓ ಹಂಗ, ಅರ್ಥ ಆಯ್ತು, ಅರ್ಥ ಆಯ್ತು ಸರಿ, ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು, ಆಯ್ತು.
ಗೈಸ ಇಲ್ಲಿಗೆ ನನ್ನ ವ್ಲಾಗ್ ವಿಡಿಯೋನ ಎಂಡ್ ಮಾಡ್ತೀನಿ. Till then take care, bye.
ಇಲ್ಲ Friends, ಇಲ್ಲ ನೋಡಿ, ಈ ವಿಡಿಯೋ ಬಿಟ್ಟಿಲ್ಲ ಅಂದ್ರೆ ಒಂದು ದೊಡ್ಡ ನಿಮಗೆ ಗೊತ್ತು, ಕಮೆಂಟ್ ಮಾಡಿ.
Ajay signing off. ವಿಡಿಯೋ ಬಿಟ್ಟಿರ್ತೀನಿ, ಬಿಟ್ಟೇ ಬಿಡ್ತೀನಿ. Till then take care, bye.
ನಾನು ಗ್ಯಾಲರಿ gallery edit ಮಾಡ್ಬಿಡ್ತಾನೆ ಹೇಳಿ.
Ajay Ajay signing off.
I really need somebody.
ನನ್ನ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದರೆ ಲೈಕ್ ಮಾಡಿ, comment ಮಾಡಿ, ಹಾಗೆ subscribe ಆಗಿಬಿಡಿ.
So tell me you're that somebody. Girl, I fuck who I want and fuck who I don't.
Love you, bye.
Got that A one credit, that's that feeling me.